ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಇಲ್ಲಿ ನೋಡ್ರಿ, ಈಗ ನಾನು ಒಂದು ಬ್ಯಾಗ್ ಒಳಗೆ ಕ್ಯಾರಿ ಬ್ಯಾಗ್ನ ರೊಟ್ಟಿ ಅದನ್ನ ಇಟ್ಕೊಂಡಿಂತ ಈಗ ಹೋಗೋಣ್ರಿ ನಾವು. ಟೈಮ್ ಆಗಲೇ ಏಳು ಹತ್ತು ಆತ್ರಿಪ್ಪ. ಲಘು ಲಘು ಹೋಗಿ ಬರ್ತೀರಿ, ಯಾಕೆ ಮಳೆ ಮಾಡೋಂದಾಗೈತಿ, ಯಾವಾಗ ಮಳೆ ಬರ್ತೈತೋ ಗೊತ್ತಿಲ್ಲ ರೀ. ಲಘುನ ಹೋಗಿ ಕೊಟ್ಟು ಬರ್ತೀರಿ.
ಸುಮ್ಮನೆ ಆತಿಲ್ಲ.
ಹಾಂ ತಡ್ರಿಪ್ಪ, ಇನ್ನೊಂದು ಸ್ವಲ್ಪ ಅದ. ಇವೊಂದು ಹಸ್ ಮಾಡಿ ಇಟ್ಟು ಹೋಗೋಣ ಅಂತ. ಇವ ನೋಡ್ರಪ್ಪ, ಅಕ್ಕಿ ಹಸ್ ಮಾಡೋದು ಆತ್ರಿ. ಆಮೇಲೆ ಬಂದು ರೊಟ್ಟಿ ಕೊಟ್ಟಿವ್ರಿ. ಬಾಬಾರು ಹೋದ್ರಿ, ರೊಟ್ಟಿ ಇಟ್ಟು ಎಲ್ಲೇ ಬರ್ತೀನಿ ತಡಿವ ಅಂತಂದು ಹೇಳಿ ಹುಡುಗರು ಅಲ್ಲಿ ಅಮ್ಮನ ಅಂಗಡಿ ಕಡೆ ಹೋಗ್ಯಾರಿ. ಬಾಬಾರು ಒಂದು ನಾಲ್ಕು ಕಲ್ಪ ಅಕ್ಕಿ ಹಸ್ ಮಾಡ್ಕೊಡುವ ಅಂದ್ರೆ ಅಕ್ಕಿ ಹಸ್ ಮಾಡಕತ್ತಿದ್ದೆ ನಾನು. ಈಗ ಹೋಗೋಣ್ರಿ ಅಮ್ಮನ ಅಂಗಡಿ ಕಡೆ ಹೋಗಿ ಅಮ್ಮಗೆ ಸ್ವಲ್ಪ ಭೇಟಿಯಾಗಿ ಮನೆಗೆ ಹೋಗೋಣ್ರಿ. ಹ್ಞೂ ಇಲ್ಲಿ ನೋಡ್ರಿ, ಈಗ ಅಮ್ಮರ ಅಂಗಡಿ ಕಡೆ ಬಂದಿರಿ ನಾವು. ಬಾಬಾರ್ ಏನೋ ಕಟ್ಟಿಸ್ಕೊಂಬಂದಾರೆ,
ದಾದಾ
ಏನಲ್ಲ ಗಿರ್ಮಿಟೆ.
ಚುಮ್ಮರಿ ಗಿರ್ಮಿಟ್ ಕಟ್ಟಿಸ್ಕೊಂಬಂದಾರೇನ್ರಿ?
ದಾದಾ ಗಿರ್ಮಿಟ್ ದಾದಾ
ಹಾ, ಗಿರ್ಮಿಟ್ ಮಸ್ತ್ ಇರ್ತದ ಅದು.
ಹ್ಞೂ
ಗಿರ್ಮಿಟ್.
ಎಸ್ಕೋ ನೀ ಅಂತೂ ಗಿರ್ಮಿಟ್ ಬಾಜುವ.
ಇರ್ಲಿ ಇಲ್ರಿ, ಎಲ್ಲಾರು ಹಂಚ್ಕೊಂಡ್ ತಿನ್ನಾಕ ಬರ್ತೈತೆ.
ಹ್ಞೂ, ಅನ್ನ
ಇಲ್ಲಿ ನೋಡ್ರಿಪ್ಪ, ಈಗ ನಾವು ಸಾಯಿನಗರಕ್ಕೆ ಬಂದಿರಿ. ನಮ್ಮ ಸಾಯಿನಗರ ರೋಡ್ ಎಷ್ಟು ದೊಡ್ಡದಾಗೈತೆ ನೋಡ್ರಿಪ್ಪ, ಅದು ಸಿಕ್ಕಾಪಟ್ಟೆ ದೊಡ್ಡದಾಗೈತ್ರಿ. ಇಲ್ಲೆಲ್ಲ ಆಟೋ ಸ್ಟ್ಯಾಂಡ್, ಆ ಆ ಕಡೆನ ಗಾಡಿ, ಈ ಕಡೆ ಗಾಡಿ, ಬರೇ ಸಿಂಗಲ್ ಒಂದ ರೋಡ್ ಐತೆ.
ಮಮ್ಮಿ, ಅದು ಮೊದ್ಲಿಕ್ಕಿಂತನೂ ದೊಡ್ಡದಾಗೈತಿ.
ಈ ರೋಡ್ ಆದ್ಮೇಲೆ ಎಷ್ಟು ದೊಡ್ಡ ಕಾಣಿಸ್ತೈತೆ ನೋಡ್ರಿ. ಆಮೇಲೆ ಇಲ್ಲೆಲ್ಲ ಸಂಜೆ ಮುಂದೆ ವಡ ಬಜ್ಜಿ ಮಿರ್ಚಿ ಮಾಡ್ತಾರ್ರಿ, ಚಟ್ನಿ ಮಾಡ್ತಾರೆ, ಅದ್ರ ಜೋಡಿ ಮಸ್ತ್ ರೀ. ಆಮೇಲೆ ಇಲ್ಲಿ ನಮ್ಮ ಮನೆಯವರು ಬೇಕ್ರಿಗೆ ಹೋಗ್ಯಾರ್ರಿ ಏನೋ ತೊಗೊಂಬರಕ. ಅದಕ್ಕೆ ನಾನು ತಮ್ಮನ ಇಲ್ಲೇ ವೇಟ್ ಮಾಡಾತ್ತೀವಿ.
ಬಂದ್ ತಮ್ಮಂದಾರ ಬನ್.
ಹಾಂ, ಬಂದು ತೊಗೊಂಬರಕ್ಕೆ ಹೋಗ್ಯಾರ?
ಹ್ಮ್
ಬರ್ಲಿ ಬರ್ಲಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ನಾವು ಒಂದು ಏನ್ರಿಪ್ಪ ಅಂತ ಹೇಳಿದ್ರೆ ವಿಷಯ.
ದುಃಖಕರವಾದ ವಿಷಯ.
ಹ್ಞೂ ನೋಡ್ರಿ, ನಮ್ಮ ಬಾಬಾರು ಕೋಳಿ ಮೊನ್ನೆರ ತೋರಿಸಿದ್ದೆ ನಾನು, ಎಷ್ಟು ಚಂದ ನೋಡ್ರಿಪ್ಪ ಅಂತೇಳಿ. ಇವತ್ತು ಬೆಳಗ್ಗೆ ಬೆಳಗ್ಗೆನ ಅವು ಏನು ತಿಂದವು ಏನು ಎರಡನ್ನೂ ಸತ್ತು ಬಿಟ್ಟವು ನೋಡ್ರಿಪ್ಪ ಪಾಪ.
ದೊಡ್ಡದು ಭಾರಿ ಇತ್ತದ,
ಹ್ಞೂ ದೊಡ್ಡದು ಭಾರಿ ಇತ್ತು. ಆಮೇಲೆ ಸಣ್ಣದು ಬಿಳೇದು ಅದು ಮಸ್ತ್ ಇತ್ತು.
ಸಣ್ಣದು ಗಿಡ್ಡಂಗೆ ಅದು ಅದು ಮಸ್ತ್ ಐತೆ.
ನನಗಂತ್ರ ಭಾಳ ಇಷ್ಟ ಐತ್ರಿ ಅದು. ಈ ಪಂಜರದಾಗ ಕುಂದಿರ್ತಿದ್ವು ರೀ ಎರಡು, ನಮಗಂತೂ ದಿನ ಒಂದು ತತ್ತಿ ಹಾಕ್ತಿದ್ವು.
ತತ್ತಿ ಹಾಕ್ತಿದ್ವು ಪಾಪ ಮತ್ತವು.
ದೊಡ್ಡ ಜನ ಕಟ್ಟಿ ಅದಕ್ಕೆ ಗೊತ್ತಿಲ್ಲ ನಂಗೆ.
ಅಲಿಶಾನ ಏನಾದವ ಅವಕ್ಕೆ ಗೊತ್ತಿಲ್ಲ ಪಾಪ, ಎಷ್ಟು ಬೇಜಾರಾತ್ರಿಪ್ಪ ಕೇಳಿ. ಹ್ಞೂ
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಯಾರು ಮಾಡ್ತಾರಂಗ ಈಗ ಈಗಿದ ಸ್ಟೈಲ್ ಅದ ಸಾಂಬಾರ್ ಚಟ್ನಿ.
ಚಟ್ನಿ ಚಟ್ನಿ ಸ್ಟೈಲ್ ಅದು.
ಏ ಇರಮ್ಮ ಇರಮ್ಮ, ಇಡ್ಲಿ ವಡ ಸಾಂಬಾರ್ ಚಟ್ನಿ ಕರ್ಮ ಬೋಲಾವ. ಇಡ್ಲಿ ಬೋಲ್ಕ ಜಿಗಲ್ನ, ಸಾಂಬಾರ್ ಬೋಲ್ಕ ಬಿ ಜಿಗನ.
ದೋಸೆ,
ಮಸ್ತ್ ಐತ ನಜ್ಮ ನಿನ್ನ ಮಗ ಸ್ಟೈಲ್.
ಹೌದಲ್ಲ, ಈಗ ಬಂದೈತಲ್ರಿ ಇಡ್ಲಿ ಸಾಂಬಾರ ಚಟ್ನಿ ಅದಕ್ಕಿದು.
ವಡ ಚಟ್ನಿ. ಹ್ಞೂ ಹ್ಞೂ ಹೆಸ್ರನ್ನ ನಾಷ್ಟಮ್ಮ
ಏ ನಾಷ್ಟ ಎಲ್ಲ ಆತ್ರಿ.
ಈ ಬಂದೇನ ಬಂದು ಭಾಳ ತಾತ
ಈಗ ಬಂದೇನಿ, ಚಾ ಕೊಟ್ರ ಕುಡಿಯತ್ತೀನಿ.
ಮಲೈ ಮಾರ್ಕೆ.
ಮಲೈ ಮಾರ್ಕ್.
ಹಾಂ, ಮಮ್ಮ ಜಿಜ್ಜಿ ನಮೇ ಇಡ್ಲಿ ವಡ ಸಾಂಬಾರ.
ಚಟ್ನಿ.
ಹಾಂ.
ಹಾಂ
ಏ ಅವ್ನ ಚಟ್ನಿ ಮೊಟ್ಟೆ ಮತ್ತ ಅಕ್ಕಿ ಎಬ್ಬಿಸ್ಬಿಟ್ಟಿನಿ.
ನೋಡ ಚಟ್ನಿ. ಹ್ಞೂ ಈಗ ನೋಡ್ರಿಪ್ಪ, ಬೆಳಗ್ಗೆ ಬೆಳಗ್ಗೆ ಎದ್ದು ಇದು ಒಂದು ಕೆಲಸ ರೀ. ಏನಪ್ಪ ಅಂತ ಹೇಳಿದ್ರೆ ನೋಡ್ರಿ, ಈಗೆಲ್ಲ ಇವನ್ನ ಬೆಡ್ಶೀಟ್ ಚಾಪೆ ಎಲ್ಲ ಒಗೆದು ಹಾಕ್ಬಿಟ್ಟೇನೆ. ಯಾಕಂದ್ರೆ ಬೆಕ್ಕಿನ ಮರಿ ಸಣ್ಣ ಸಣ್ಣ ಅದಾವಲ್ಲ ರೀ, ಅವು ಇದ್ರೊಳಗೆ ಚಾಪೆ ಒಳಗೆ ಸುಸು ಮಾಡಿಬಿಟ್ಟದು ರೀ ಇವು. ಹಾಗಾಗಿ ಬೆಳಗ್ಗೆ ಅದೆಲ್ಲ ಸಬ್ಕರ್ ಪುಡಿ ಅದನ್ನೆಲ್ಲ ಹಾಕಿ ಸ್ವಚ್ಛಾಗ ತೊಳೆದು ಹಾಕಿದ್ದು ನೋಡ್ರಿ ಈಗ ಬೆಡ್ಶೀಟು ಮತ್ತು ಚಾಪೆ ರೀ. ಇವು ನಮ್ಮ ತಮ್ಮನ ಹಾಸ್ಕೊಂತಾಳೆ ಮತ್ತು ಹೊಚ್ಕೊಂತಾಳೆ ರೀ. ಬೆಳಿಗ್ಗೆ ಏಳೋದ್ರಾಗ ಅಂದ್ರೆ ಒಗೆದು ಹಾಕೀನಿ ರೀ. ಈಗ ಬಿಸಿಲು ಅಂತ್ರ ಮಸ್ತ್ ಐತ್ರಿ, ಒಣಗೇ ಬಿಟ್ಟವ್ರು ಆಗಲೇ ಅವು. ಸನಿ ಇಬೇಕು ನೋಡಿ ಇಲ್ಲಿ ಅರ್ಧ ಕಣ್ ತಕ ಮಕ್ಕೊಂಡತಿ.
ಹ್ಞೂ ಹೌದು, ಆತ ಹಗರ್ಕ ನೋಡತೈತಿ, ಏನೇನು ಆಗತೈತಿ ಏನೇನಿಲ್ಲ ಅಂತೇಳಿ ಮಕ್ಕೊಂದಾಗ ನಾಟಕ ಮಾಡಿ.
ಅದು ಅದ್ರ ತಾಯಿ ನೋಡು ಪಾಪ, ಅದ್ರ ಮೇಲೆ ಕೈ ಇಟ್ಕೊಂಡು ಹೆಂಗೆ ಮಕ್ಕೊಂಡತಿ.
ನೋಡ್ರಿ ಕ್ಲೈಮೇಟ್ ಹೆಂಗೈತಿ, ಬೆಳಿಗ್ಗೆ ಬೆಳಿಗ್ಗೆದ್ದ ಬಿಸಿಲು ಆಕೈತಿ, ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಆದಂಗೆ ಮಳೆ ಮಾಡಾಕೈತಿ. ಆದ್ರೆ ಮಳೆ ಆಗಂಗಿಲ್ಲ ರೀ, ಬಿಸಿಲು ಮಾತ್ರ ಈಗ ಭಯಂಕರ ಐತಿ ನೋಡ್ರಿ ಈಗ ಇಲ್ಲಿ. ಸೋನು ಕ್ಯಾ ಕರ್ರಿ ಮಾ ಶೇ ಕೊಂಗೆ ಕರ್ರಿ हिरम को कुंगे करी क्या तू तेल लगा को इरम है इरम कुटा क्या करी तुझे ने कुंगे करी तेल लगा रही क्या? हम्म लगा मा लगा तेल लगा को उसे अच्छा मालिश कर को हमारे हिरम गुड्डा को कुंगे कर्मा। दरवाजा खोलो बोल, दरवाजा खोलो, खोले देख।
ಮಮ್ಮಿ ಚಿರಾ ಹಚ್ಚಾತಿ?
ಹ್ಞೂ ಸಿರಾಕ್ ಹಚ್ಚಕತ್ತೀನಿ ನೋಡಿ ಸಣ್ಣ.
ಹ್ಞೂ ಹ್ಞೂ
ಇವತ್ತು ಮಂಗಳವಾರ ಒಂದು ಐತಿ. ಇವತ್ತಿಲ್ಲಿ ಮಳೆ ಬರ್ಲ ಅಂತೇಳಿ ವಾರ ಮಾಡ್ಯಾರವ, ಐದು ಮಂಗಳವಾರ.
ಹ್ಞೂ ಹ್ಞೂ
ಇವತ್ತೇನು ಅರ್ಬಿ ಒಗ್ಯಂಗಿಲ್ಲ, ರೊಟ್ಟಿ ಸುಡಂಗಿಲ್ಲ, ಆಮೇಲೆ ಏನು ಕರೆಯಂಗಿಲ್ಲ ಮನ್ಯಾಗ.
ಹೌದಾ?
ಹ್ಞೂ ಯಾಕಂದ್ರೆ ಇಲ್ಲೆಲ್ಲ ಬಂದು ಆಟೋದಾಗ ಮೈಕ್ನಾಗ ಅನೌನ್ಸ್ ಮಾಡಿ ಹೋಗ್ಯಾರ. ಹಿಂಗೆ ಮಾಡತ್ರಿ.
ಹೌದೇನು?
ಯಾಕಂದ್ರೆ ಮಳೆ ಬೇಕಲ್ಲ ಈಗ ಸದ್ಯ, ಮಳೆ ಒಂದು ಬರತ್ತಲ್ಲ, ಬರೇ ಮಾಡಾಕತ್ತಿ ಹೊಕ್ಕತಿ.
ಹ್ಞೂ ಇಲ್ಲಿ ಅಂತೂ ಒಟ್ಟ ಮಳೆ ಇಲ್ಲ, ಎಷ್ಟು ದಿನ ಆತು.
ಮತ್ತು ನೋಡಿದಿಲ್ಲ ನಾವು ಊರ್ಲಿಂತ್ರ ಬರೋ ಮುಂದೆ ಗದಗ್ನಾಗ ಹೆಂಗೆ ಹೊಡಿತು, ಹೌದಿಲ್ಲ?
ಗದಗೊಳಗೆ. ಹಾಂ, ಮಸ್ತ್ ಮಳೆ ಹೊಡಿತಲ್ಲಿ.
ಇಲ್ಲಿ ಆಗೇ ಇಲ್ಲ ನೋಡು, ಒಟ್ಟ ಮಳೆ ಆಗಿಲ್ಲ. ಆತಂದ್ರೆ ಸ್ವಲ್ಪ ತಂಪು ಅನಿಸ್ತತಿ.
ಹ್ಞೂ
ಜಳನ ಜಳವ ಇವ.
ಇವು ನೋಡ್ರಿ ನಮ್ಮ ಬೆಕ್ಕಿನ ಮರಿ ಮೊದಲು ಬುಟ್ಟ್ಯಾಗ ಇರ್ತಿದ್ವ, ಈಗ ಬುಟ್ಟಿಯಿಂದ ಹೊರಗೆ ಬಂದು ಈಗ ಮತ್ತೆ ಮನಿಯಿಂತಾನು ಹೊರಗೆ ಹೋತಾವ ಮಮ್ಮಿ.
ಅವು ಏನು ಅನ್ನಕತ್ತ ಗೊತ್ತೇನ, ಬುಟ್ಟೆ ಹಾಕಿದ್ರ ನೀವೇ ಇರ್ರಿ ಒಳಗೆ ಬುಟ್ಟಿ ಒಳಗೆ, ನಾವು ಮನೆ ತುಂಬ ಅಡ್ಡಾಡ್ತೀವಿ ಅಂತವು.
ಹ್ಞೂ ಎಲ್ಲೋ ತೈ ಎಲ್ಲಿ ಬಂದೈತಿ? ಇನ್ನೊಂದು ಮಮ್ಮಿ, ಇನ್ನೊಂದು
ಇಲ್ಲೈತೆ ನೋಡಿ, ನಿನ್ನ ಹಿಂದೈತಿ.
ನನ್ನೊಂದು. ಹಾಂ, ಇಲ್ಲೈತೆ ನೋಡ್ರಿ ಇನ್ನೊಂದು.
ಶಿಮ್ಮು ಭಾಳ ಫೀಲಿಂಗ್ ಆಗತ್ತತನ? ಆ ಕೋಳಿ ಇವಾದಲ್ರಿಪ್ಪ, ಹಂಗಾಗಿ ಪಾಪ ಶಿಮ್ಮು ತತ್ತಿಡೋದ್ರಾಗ ಹೋಗಿ ಬೀಗ ತೆಗ್ದಕ್ಕಿನ್ನ ತತ್ತಿ ತಗೊಂಬಂದು ಇಟ್ಟ ಮನ್ಯಾಗ, ನಾನೇ ಈ ಕೋಳಿ ತತ್ತಿ ಇಡ್ತ ಅಂತೇಳಿ ಪಾಪ.
ಹಂಗ ಮತ್ತೆ ಪಾಪ ನೋಡಾಗಲು ಭಾಳ ಚಂದ ಇದ್ದು ಕೋಳಿ ಅವು.
ಯಾತ್ರಿ
ಒಂದಂತೂ ಒಂದಂತೂ ಫುಲ್ ಧಾಡ್ಸಿ ಇತ್ತೆ, ಒಂದು ಗಿಡ್ಡಗೆ
ಅದು ಗಿಡ್ಡ ಅದು ನಡೆದ ಭಾಳ ಇದಾಗಿತ್ತು ರೀ ಅದು, ಹಂಗೆ ಹಿಂಗೆ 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 ನಡೀತಿತ್ತು ರೀ ಅದು ಪಾಪ.
ಭಾಳ ಚಂದ ನಡ್ತಿದ್ವು ಅವು. ಅದು ಏನಾರ ತಿಂದಿರ್ಬೇಕಾ?
ಹ್ಮ್
ತಿಪ್ಪಿ ಒಳಗೆ.
ರೀ.
ಹಾಂ,
ಆ, ನೋಡ್ರಿ ಇವತ್ತು ಹುಬ್ಬಳ್ಳಿ ಒಳಗ ಧಾರಾಕಾರ ಮಳಿ ಮಾಡಾಗೈತ್ರಿ. ಮಳಿ ಬರ್ತತೋ ಇಲ್ಲ?
ಮಳಿ ಬರ್ತೈತಿ ಅಲ್ಲ?
ಹ್ಮ್ ಯಾಕಂದ್ರ ಹಿಂಗ ಮಳಿ ಮಾಡ ಆಗಿ ಹೋಗಾಕತ್ತಿ ಈಗ ಮಿನಿಮಮ್ ಒಂದ್ ವಾರ ಆತ್ರಿ.
ಹೌದಾ, ನಿನ್ನಂತೂ ಫುಲ್ ಮಾಡಾಗಿತ್ತೆ, ಆದ್ರೆ ಒಂದು ಹನಿನೂ ಟಪಕ್ ಅಂತೇಳಿ ಬೀಳಿಲ್ಲ.
ಹ್ಮ್ ಈಗ ನೋಡ್ರಲ್ ನಿಮ್ ಹಿಂದ ಪೂರ ಮಾಡ ಅನ್ನೋದು.
ಫುಲ್ ಮಾಡಾಗೈತಿ. ಅಕಸ್ಮಾತ್ ಇದು ಏನ್ರ ಮಳಿ ಹೊಡಿಪ್ಪ ಅಂತ ಹೇಳಿದ್ರೆ ಉಣಕಲ್ ಕೆರೆ ತುಂಬಿ ತುಳುಕೈತಿ, ಆದ್ರೆ ಮಳಿ ಆಗಂಗಿಲ್ಲ.
ಹಂಗಂದ್ರೆ <laughs> ಗಾಳಿ ಈಗ ಐತಲ್ರಿ ಕ್ಲೈಮೇಟ್ ಹಿಂಗ ಇರ್ಬೇಕ. ಗಾಳಿ ಇತ್ತಪ್ಪ ಅಂತ ಹೇಳಿದ್ರ ಮಳಿ ಆಟೋಮೆಟಿಕ್ ಓಡ್ ಹೋಕತ್ರಿ ಬ್ಯಾರೆ ಊರಿಗೆ, ಟಾಟಾ ಬಾಯ್ ಬಾಯ್ ಅಂತ ಹೇಳಿ.
ಮಾಡ ಹಾತೈತಿ. ಗಾಳಿ ಬೀಸ್ತಪ್ಪ ಅಂತ ಹೇಳಿದ್ರೆ ಮಾಡ ಹಾತೈತಿ, ಮಳಿ ಆಗೋದಿಲ್ಲ.
ಆಗೋದಿಲ್ರಿ.
ಹ್ಮ್
ಸಾನಿಯಾ, ನೀನು ಮಳಿ ಕರ್ಯಾಕ ಅಲ್ಲೇ ನಿಂತ್ಕೊಂಡೇನ?
ಹ್ಮ್.
ಹಾ
ಕುತ್ಕೊಂಡಲ್ಲ ಕುತ್ಕೊಂಡಾಕಿ.
ನೋಡು, ಸುತ್ತಲ ಇದನ್ನ ಮಾಡ ಬರ ಇಲ್ಲ ಅಷ್ಟ ಕಾಣಕತ್ತೈತೆ. ಹೌದಾ? ನೋಡಿಲ್ಲಿ ಮಸ್ತ್ ಕಾಣಕತ್ತೈತ್ರಿಪ್ಪ ಮಳಿ ಮಾಡಂತ್ರ. ಬೆಳಗ್ಲಿಂತ್ರ ಬಿಸಿಲು ಸುರಿತು ಸುರಿತು ಈಗ ನೋಡ್ರಿ ಮಳಿ ಬಂತಂದ್ರ ಬಾಳ್ ಖುಷಿ ಆಕತ್ರಿಪ್ಪ ನಮಗಂತ್ರ.
ಸುಮ್ಮನೆ ನಾವೇನು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬ್ ಒಳಗೆ, ಸಾಕಷ್ಟು ಸಲ ನಮಗೆ ನಮ್ಮ ಸಬ್ಸ್ಕ್ರೈಬರ್ ಹೇಳ್ಯಾರ.
ಹ್ಮ್ ಹೌದ್ರಿ.
ಏನಂತ ಹೇಳ್ಯಾರಿಪ್ಪ ಅಂತ ಹೇಳಿದ್ರೆ, ನಾವು ಟೈಟಲ್ ಬರಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಆಗಿರ್ತಾವ್ರಿ.
ಹ್ಮ್
ಸೊ ಆ ಮಿಸ್ಟೇಕನ್ನು ಸರಿಪಡಿಸೋರಿ ಅಂತೇಳಿ ನಮಗೆ ಸಾಕಷ್ಟು ಸಲ ಸಾಕಷ್ಟು ಸಬ್ಸ್ಕ್ರೈಬರ್ ಹೇಳ್ಯಾರ ನಮಗೆ.
ಹೌದ್ರಿ.
ಆದ್ರೆ ಹೇಳಿದ ಮ್ಯಾಗಂತೂ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಕೈತಿ.
ಹ್ಮ್
ಆಮ್ಯಾಗ ನಾವು ಯಾಕೆ ನಾವು ತೆಪ್ತಿ ಯಾಕ್ರಿಪ್ಪ ಅಂತ ಹೇಳಿದ್ರೆ, ನಾವು ಅಷ್ಟು ಕಲ್ತಿಲ್ಲ.
ಹೌದ್ರಿ.
ನಾ ಅಂತೂ ವರ್ಷದಾಗ ಒಂದು ತಿಂಗಳನ ಎರಡು ತಿಂಗಳಷ್ಟು ಸಾಲಿಗೆ ಹೋಗಿ ನಾನು.
ಹ್ಮ್
ಆಮ್ಯಾಗ ನೀನು ನೀ ಎಷ್ಟು ಕಲ್ತಿ ಸಾಲಿ?
ನಾನ ಎಸ್ ಎಲ್ ಸಿ ಪೂರ ಹೋಗಿಲ್ರಿ. ನಾನು ಒಂಬತ್ತನೇ ಕರೆಕ್ಟ್ ಹೋಗಿದ್ದೆ ರೀ.
ಹ್ಞೂ
ಹತ್ತನೇದಕ್ಕಂದ್ರ ಅಲ್ಲೇ ನಾನು ಒಂದ್ ಒಂದ್ ವಾರ ಹೊಕ್ಕಿದ್ದೆ, ಒಂದ್ ವಾರ ಹೊಕ್ಕಿದ್ದಿಲ್ಲ, ಹಂಗ ಮಾಡಿ ಬಿಟ್ಬಿಟ್ಟೆ ನಾನು.
ಅದ ಯಾಕೆ?
ಕಲ್ ಹಂಗ ಕಲಿಯಕ್ಕೆ ಇಂಟ್ರೆಸ್ಟ್ ಆಗ್ಲಿಲ್ಲ ಅವಾಗ. ಆಮೇಲೆ ನಮ್ಮ ನಾನಿ ಅದು ಹೊಲಕ್ಕೆ ಹೋಗಿದ್ರು, ಮನ್ಯಾಗ ಕೆಲಸ ಮಾಡ್ಕೊಂತ ಇದ್ಬಿಟ್ಟೆ ನಾನು. ಆಮೇಲೆ ಒಂಬತ್ತಂತ್ರ ಪೂರ ಹೋಗಿನ್ ಬಿಡ್ರಿ, ಹತ್ತನೇತ ಹೋಗಿಲ್ಲ, ಇದು ಮಾಡಿಲ್ರಿ ನಾ ಹೋಗಿಲ್ರಿ.
ಹ್ಞೂ
ಆಮೇಲೆ ಅವಾಗ ಸ್ವಲ್ಪ ಓದ್ಕೊಂತ ಬರ್ಕೊಂತ ಇರ್ತಿದ್ವಿ ರೀ ನಾವು, ಅದು ಸ್ವಲ್ಪ ಅಭ್ಯಾಸ ಇದಾಕಿತ್ರಿ. ಈಗಂದ್ರ ಎಲ್ಲಾ ಬಿಟ್ಟ ಬಿಟ್ಟಿವಿ ನಾವು. ಆಮೇಲೆ ಬಿಟ್ಟಿವಿ ಅಂದ್ರನ ಒತ್ತಕ್ಷರ ಏನಾಕತ್ತಲ್ಲ ಸ್ವಲ್ಪ ಕನ್ಫ್ಯೂಸ್ ಆಕತ್ರಿ ನಮಗ.
ಸ್ವಲ್ಪ ಕನ್ಫ್ಯೂಸ್ ಆಕೈತ್ರಿ, ಸ್ವಲ್ಪ ಬರೋದೊಳಗೆ ಏನಾರ ಮಿಸ್ಟೇಕ್ ಆಗಿರ್ತೈತಿ.
ಹ್ಮ್ ಮಿಸ್ಟೇಕ್ ಆಗಿರ್ತೈತಿ.
ಆಮ್ಯಾಗ ಅದು ಮಿಸ್ಟೇಕ್ ಆದ ಕೂಡ್ಲಿಕ್ಕೆ ನಾವು ಸಾಕಷ್ಟು ಮಂದಿ ನಮಗೆ ಹೇಳ್ಯಾರ ಸರಿಪಡಿಸೋರಿ ಅಂತೇಳಿ.
ಹ್ಮ್
ಇನ್ನೊಂದು ನಮಗೆ ಪ್ರಾಬ್ಲಮ್ ಯಾವಾಗ ಆಗಂಗಿಲ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಸಾನ್ಯ ಮನ್ಯಾಗಿದ್ರೆ ನಮ್ಗೆ ಪ್ರಾಬ್ಲಮ್ ಆಗಂಗಿಲ್ಲ.
ಹೌದ್ರಿ.
ಆಕೆ ಏನಾರ ಸಾಲಿಗೆ ಹೋಗಿದ್ಲಿರಿಪ್ಪ ಅಂತ ಹೇಳಿದ್ರೆ ನಮಗೆ ಪ್ರಾಬ್ಲಮ್ ಆಕೈತಿ.
ಟೈಟಲ್ ಬರಕ್ ಸ್ವಲ್ಪ ಪ್ರಾಬ್ಲಮ್ ಆಕತ್ರಿ.
ಹಾಂ, ಸೊ ಹಾಂ ಇಷ್ಟೆಲ್ಲ
ಆಕಿದ್ಲಂದ್ರ ಆಕಿ ಕೂಟಾಗನ ಬರಸ್ತೀವ್ರಿ ನಾವು. ನಮ್ ಬ್ಲಾಗಿಂದಾಗ್ಲಿ ಕಾಮಿಡಿ ಚಾನಲಿಂದಾಗ್ಲಿ ಎಲ್ಲ ಆಕೆ ಬರೀತಾಳ್ರಿ ನಮ್ ಸಾನಿಯಾ.
ಇಷ್ಟೆಲ್ಲ ಕಾರಣ ಏನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮದು ಎಜುಕೇಷನ್ ಆಗಿಲ್ಲ ಅಂದ್ರೆ ನಾವು ಸಾಲಿಗೆ ಇಲ್ಲಿ ಕಲ್ತಿಲ್ರಿ.
ಹ್ಮ್
ಸೊ ಆದ್ರೂ ನಾವು ಯೂಟ್ಯೂಬ್ ಮಾಡಿದ್ವಿ. ಯೂಟ್ಯೂಬ್ ಮಾಡೋಕೆ ಒಂದು ಕಾರಣ ಐತಿ. ನಮಗಂತೂ ಬೇರೆ ಏನು ಕೆಲಸ ಇದ್ದಿದ್ದಿಲ್ಲ.
ಹ್ಮ್
ಏನಾರ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಆವಾಗ ಯಾವ ಕೆಲಸ ನಮ್ಗೆ ಕೈ ಹಿಡಿದಿಲ್ಲ. ಸೊ ಹೀಗಾಗಿ ನಮಗಿದು ಈಸಿ ಅನ್ನಿಸ್ತ. ಈಸಿ ಅಂದ್ರೆ ಇದು ಈಸಿ ಅಲ್ರಿ, ಇದು ಮಾಡಿದ್ಮ್ಯಾಗ ನಮಗೆ ಗೊತ್ತಾತ ಇದು ಯಾ ಯಾವುದೇ ಕೆಲಸ ಆಗಲಿ ಟಫ್ ಇರ್ತೈತೆ ಅಂತೇಳಿ.
ಹ್ಮ್
ಸೊ ಈಗ ಇದ್ರಾಗ ನಾವು ನಾವೇನು ತಪ್ಪು ಮಾಡಾಕತ್ತೀವಿ, ತಿದ್ಕೊಳಕತ್ತೀವಿ, ಆದಷ್ಟು ಅದನ್ನು ಸರಿಪಡಿಸ್ಕೊಂಡು ನಾವು ಒಳ್ಳೆ ಒಳ್ಳೆ ಬ್ಲಾಗ್ ಮಾಡಕ್ಕೆ ಇಷ್ಟಪಡಾಕತ್ತೀವಿ.
ಹ್ಮ್
ಆಮ್ಯಾಗ ನಮ್ದು ಬ್ಲಾಗ್ ಹೆಂಗ್ರಿಪ್ಪ, ನಮ್ಮದು ಬ್ಲಾಗ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ನಾವು ಏನೋ ತೋರಿಸಿದ್ರು ಫ್ಯಾಮ್ಲಿ ಸಂಬಂಧ ತೋರಿಸ್ತೀವಿ ನಾವು, ಫ್ಯಾಮ್ಲಿಗೆ ಸಂಬಂಧ ಪಡೋದ ತೋರಿಸ್ತೀವಿ ನಾವು.
ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ ಕಡೆ ಅಷ್ಟೊಂದು ರೊಕ್ಕನೂ ಇಲ್ಲ, ಎಲ್ಲರ ಹೊರಗಿರ ಹೋಗ್ಬೇಕಂತ ಹೇಳಿದ್ರೆ, ಎಲ್ಲರ ಹೊರಗೆ ಹೋಗಿ ಏನಾರ ಬೇರೆ ಬೇರೆ ನಾವು ಏನಾರ ಹೊಸ ತೋರಿಸ್ಬೇಕಂತ ಹೇಳಿದ್ರೆ ನಮ್ಗೆ ನಾವೆಲ್ಲಿ ಹೊರಗೆ ಹೋಗಂಗಿಲ್ಲ ಹೆಚ್ಚಿಗೆ
ಹೊಸ ಹೊಸ ಪ್ಲೇಸ್ ತೋರಿಸ್ಬೇಕು, ಹೊಸ ಹೊಸ ಏನಾರ ಇದನ್ ಮಾಡ್ಬೇಕಂತ ಹೇಳಿದ್ರೆ ಈಗ ಹೊರಗೆ ಹೋಗಕ ನಮ್ಮ ಕೈಲಿ ಆಗೋದಿಲ್ರಿ.
ಆಗೋದಿಲ್ಲ ರೀ.
ಹಾ
ಸೊ ಹಿಂಗಾಗಿ ನಾವು ಏನು ಮಾಡ್ತೀವಿಪ್ಪ ಅಂದ್ರೆ ಫ್ಯಾಮ್ಲಿಗೆ ಸಂಬಂಧ ಪಡುವಂಥವು ನಾವು ರೆಸಿಪಿ ಆಗಲಿ, ನಮ್ಮ ನಮ್ಮ ಜೋಡಿ ನಡೆಯುವಂಥ ಘಟನೆಗಳಾಗಲಿ ನಾವು ತೋರಿಸ್ತೀವಿ.
ಹ್ಮ್ ಹ್ಮ್
ಸೊ ಇಷ್ಟೇ ರೀ, ಮತ್ತೇನಿಲ್ಲ. ಅಂದ್ರೆ ಏನ್ರಿಪ್ಪ ಅಂತ ಹೇಳಿದ್ರೆ ನಾವು ಇಲ್ಲಿ ಹೇಳಕ್ಕೆ ಇಷ್ಟಪಡೋದು ಅಂತ ಹೇಳಿದ್ರೆ, ಎಜುಕೇಷನ್ ನಮ್ದು ಏನು ಆಗಿಲ್ಲ.
ಹ್ಮ್
ನೀ ಅಂತೂ ಕಲಿತು ಏನು ಉಪಯೋಗ ಇಲ್ಲ, ಯಾಕಂದ್ರೆ ನಿನಗೂ ಬರ್ಯಾಕೆ ಬರಂಗಿಲ್ಲ, ಬರಿತೀನಿ ನೀನು, ಆದ್ರೆ ಒತ್ತಕ್ಷರ ಬಂದಾಗಿಂದಾಗ ನೀವು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂತಿ.
ಬರಿತೀನ್ರಿ ಒತ್ತಕ್ಷರ. ಹ್ಮ್ ಹ್ಮ್
ಏನು ನಾ ಅಂತೂ ಸಾಲಿಗೆ ಏಳನೇ ಮಟ್ಟ ಹೋಗಿದ್ದನ್ನಾಕಷ್ಟೇ, ಆದ್ರೆ ನಾ ಏನು ಕಲ್ತಿಲ್ಲ.
ಕಲ್ತಿಲ್ರಿ.
ನನಗೂ ಹೆಂಗಪ್ಪ ಅಂದ್ರೆ ಬರೀ ಓದಾಕ ಬರ್ತೈತಿ, ಬರ್ಯಾಕ ಗಿರ್ಯಾಕ ಏನು ಬರಂಗಿಲ್ಲ.
ಹ್ಮ್ ಅದೇ ಯಾವಾಗ್ರಿ?
ಕನ್ನಡ ಕನ್ನಡ ಓದ್ತೀನಿ, ಇಂಗ್ಲೀಷ್ ಓದ್ತೀನಿ, ಹಿಂದಿ ಅಂತೂ ಸ್ವಲ್ಪ ಬರಂಗಿಲ್ಲ ನನಗೆ.
ಹ್ಮ್ ಎಷ್ಟ ತಿಂಗ್ಳದಾಗ ಒಂದ್ಸರ ಹೋಗಿದ್ರಿ, ಎರಡ್ ಸರ ಹೋಗಿದ್ರಿ ಶಾಲಿಗೆ ನೀವು?
ತಿಂಗಳದಾಗ ಒಂದು ಸತಿ ಎರಡು ಸತಿ ಅಷ್ಟು ಹೋಗಿದ್ದಿರ್ಬೋದು ನಾನು.
ಹ್ಮ್
ತಿಂಗಳದಾಗ ಒಮ್ಮೆ ಎರಡು ಸತಿ ಅಷ್ಟು ಹೋಗಿದ್ದೆ.
ಹ್ಮ್
ಸೊ ಹಿಂಗಾಗಿ ಯಾರ್ಯಾರಿಗೆ ಕಲಿಯಾಕತ್ತೀರಿ, ಚಂದ ಕಲೀರಿ, ಮಿಸ್ ಮಾಡ್ಕೋಬೇಡ್ರಿ. ನಿಮ್ಮ ತಂದೆ ತಾಯಿ ಕಲ್ಸಾಕತ್ತಾರೆ, ಅವ್ರು ಕಲ್ಸೋದಕ್ಕೆ ಅವ್ರ ಕಷ್ಟಕ್ಕೆ ನೀವು ಫಲ ತಂದು ಕೊಡ್ರಿ.
ಹೌದು.
ಅಂದ್ರೆ ಅವ್ರು ಕಲ್ಸೋದಕ್ಕೆ ನೀವು ಕಲ್ತಿದ್ದಕ್ಕೆ ಸಾರ್ಥಕ ಆಕೈತಿ.
ಈಗಿನ ಜನ್ರೇಷನ್ ಒಳಗೆ ಏನಪ್ಪಾ ಅಂತಂದ್ ಹೇಳಿದ್ರ ಶಾಲಿ ಕಲಿಬೇಕ್ರಿ. ಎಷ್ಟು ಶಾಲಿ ಕಲಿತಾರ ನೋಡ್ರಿ ಅಷ್ಟು ಚಲೋ ರೀ. ಆಮೇಲೆ ಅಷ್ಟು ಉಪಯೋಗನೂ ಆಕತ್ರಿ. ಶಾಲಿ ಕಲ್ತಿಲ್ ಕಲ್ತಿಲ್ದವ್ರ್ದ ನಿಮ್ದು ಗೊತ್ತೈತ್ರಿ ಏನ.
ಆಮ್ಯಾಗ ಇಲ್ಲಿ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರ್ಯಾರು ಎಕ್ಸಾಮ್ ಒಳಗೆ ಫೇಲ್ ಆಗಿರಲ್ಲ, don't very, ಒಟ್ಟು ಹೆದರ್ಬೇಡ್ರಿ. ಯಾಕಂದ್ರೆ ಚಾನ್ಸ್ ಭಾಳ ಬರ್ತಾವೆ ಇನ್ನೂ.
ಹೌದ್ರಿ.
ಆಮ್ಯಾಗ ನಾವು ಸ್ಕೂಲ್ ಒಳಗೆ ಪಾಸ್ ಹಾಕೇವಿ ಬಿಡ್ತೇವೆ ಗೊತ್ತಿಲ್ಲ, ಜೀವನದಾಗ ಮಾತ್ರ ಫೇಲ್ ಆಗಬಾರ್ದು.
ಹ್ಮ್ ಜೀವನದೊಳಗ ಪಾಸ್ ಆದ್ರನ.
ಹಾಂ, ಪಾಸ್ ಆದ್ರನ ಎಲ್ಲ ಆಕೈತ್ರಿ.
ಹ್ಮ್
ಆದರೂ ಎಜುಕೇಷನ್ ಭಾಳ ಅಂದ್ರೆ ಭಾಳ ಮುಖ್ಯ ಐತಿ ಈಗಿನದ್ರಾಗಂತೂ, ಈಗಿನ ಕಾಲದಾಗಂತೂ ವಿದ್ಯಾಭ್ಯಾಸ ಬೇಕೇ ಬೇಕು.
ಬೇಕಾ ಬೇಕ್ರಿ. ಹಂಗಾಗಿ ನಾವು ನಮ್ಮ ತಮ್ಮನಾಗ ಎಷ್ಟು ಇದನ್ ಮಾಡ್ತೀವ್ರಿಪ್ಪ, ಆಕಿ ಶಾಲಿ ಕ ಹೋಗು ಹೋಗು ಅಂತಂದು ಹೇಳಿ. ಆದ್ರ ಆಕಿ ನಮ್ಮ ಒತ್ತಾಯಕ್ಕೆ ಹೊಕ್ಕಳ್ರಿ. ಆಕಿ ಕಲಿಸ್ಬೇಕು ಅನ್ನೋದು ಭಾಳ ಮುಖ್ಯ ಐತೆ. ನಮ್ಮ ಸಾನ್ಯಾಗಂತ್ರ ಈಗ ಏನು ಹೇಳಂಗಿಲ್ಲ ಬಿಡ್ರಿ ಆಕೆ, ಯಾಕಂದ್ರೆ ಎಲ್ಲದ್ರಾಗ ರ್ಯಾಂಕ್ ಅದಾಳ್ರಿ ಆಕಿ. ನಮಗೇನು ಚಿಂತೆಪ್ಪ ಅಂತೇಳಿ ತಮ್ಮನಂದು ಒಂದ ರೀ, ನೀನು ಸ್ವಲ್ಪ ಓದಾಕ ಬರ್ಯಾಕ ಅಷ್ಟ ಅಷ್ಟರ ಕಲಿವ ನೀನು ಅಂತಂದು ಹೇಳ್ತೀವಿ ಆಕಿಗೆ. ಆದ್ರೆ ನಮ್ಮ ತಮ್ಮನ ಹ್ಞೂ ಅಂತಾಳ, ಮತ್ತು ಒಂದು ವಾರದಾಗ ನಾಲ್ಕು ದಿನ ಹೊಕ್ಕಾಳ, ಮತ್ತೊಂದು ಎರಡು ದಿನ ಮನ್ಯಾಗ ಇರ್ತಾಳ ಆಕೆ ಹಿಂಗೆ ರೀ. ಹಂಗಾಗಿ ಸ್ವಲ್ಪ ಕಲಿಬೇಕ್ರಿ ಶಾಲಿ. ಅಟ್ಲೀಸ್ಟ್ ನಮಗೆ ಎಲ್ಲಾರು ಹೋಗಲ್ಲೇ ಬಂದಲ್ಲೇ ಬಸ್ಸಿಂದ ಬೋರ್ಡರ, ಆಮೇಲೆ ನಮ್ಮ ಫೋನ್ ನಂಬರ್ ಹೌದಿಲ್ರಿ, ಅವು ಎಲ್ಲ ಕಲಿಯಾಕರ.
ಫೋನ್ ನಂಬರ್ ಬರ್ಯಾಕರ ಬರ್ಬೇಕು, ಒಬ್ರಿಗೆ ಹೇಳಾಕರ ಬರ್ಬೇಕು.
ಹ್ಞೂ
ಈಗ ನಮ್ಮ ತಮ್ಮನ್ನಾಗ ಚಂದ ಹೇಳ್ಬೇಕಂತ ಹೇಳಿದ್ರಕಿಗೆ ಒಂದೆರಡು ಬರಂಗಿಲ್ಲ.
ಹ್ಞೂ ಹಂಗಾಗಿ ಅಷ್ಟು ಇದಾಕತ್ತೆ, ಪ್ರಾಬ್ಲಮ್ ಆಕತ್ರಿ. ಸೊ ಶಾಲೆ ಕಲ್ತ್ರೆ ಭಾಳ ಮುಖ್ಯ ನೋಡ್ರಿಪ್ಪ ಈಗಿನ ಜನ್ರೇಷನ್ ಒಳಗೆ ಅಂತ ಹೇಳಿದ್ರೆ. ಅದ ನಾನು ಹೇಳೋದು, ಎಲ್ಲರೂ ಶಾಲೆ ಕಲಿಬೇಕ್ರಿ, ಕಲ್ತಷ್ಟು ಭಾಳ ಉಪಯೋಗ ಐತ್ರಿ ಅವರಿಗೆ.
ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಮತ್ತೆ ಸಿಗೋಣ.
ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.